ನಮಸ್ಕಾರ ಸ್ನೇಹಿತರೆ ನಮ್ಮ ಕೆ ಪಿ ಎಸ್ ಕನ್ನಡ ಪಾಠಶಾಲೆ ಚಾನೆಲ್ಗೆ ಸ್ವಾಗತ ಮಾತೃಭಾಷೆ ಕನ್ನಡ ಅಲ್ಲದೆ ಇರುವ ಮಕ್ಕಳಿಗೆ ಸುಲಭವಾಗಿ ಕನ್ನಡ ಕಲಿಸುವ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಚಾನೆಲ್ ಅನ್ನು ಲೈಕ್ ಮಾಡಿ ಇತರ ವಿದ್ಯಾರ್ಥಿಗಳೊಂದಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಅವರ್ ಕೆ ಪಿ ಎಸ್ ಚಾನೆಲ್ ದಿಸ್ ಇಸ್ ಅ ಚಾನೆಲ್ ಟು ಟೀಚ್ ಕನ್ನಡ ಇನ್ ಅ ಈಸಿ ವೇ ಟು ಚಿಲ್ಡ್ರನ್ ಹುಸ್ ಮದರ್ ಟಂಗ್ ಇಸ್ ನಾಟ್ ಕನ್ನಡ ಪ್ಲೀಸ್ ಎನ್ಕರೇಜ್ ಎಸ್ ైక్ దిల్ విత్ అదర్ స్టూడెంట్స్ ఆయకెట్ నల్కనే తరగతి విద్యార్థి మహిళా దినాచరణుడే ఐ హెలెక్టెడ్ అ లెసన్ ఫార్ ఫోర్త్ స్టర్డ్ స్టూడెంట్స్ లెసన్ నంబర్ నైన్ మహిళా దినాచరణ మహిళా దినాచరణ విమెన్స్ డే ಅಂದು ಬೆಳಿಗ್ಗೆ ಶಾಲಾ ಬಯಲಿನಲ್ಲಿ ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು ಮುಖ್ಯ ಶಿಕ್ಷಕರು ಮಕ್ಕಳನ್ನು ಕುರಿತು ಮಕ್ಕಳೇ ಎಲ್ಲರೂ ಬೇಗ ಇಲ್ಲಿ ಬನ್ನಿರಿ ಎಂದರು ಇಟ್ ವಾಸ್ ಅ ಡೇ ಅರ್ಲಿ ಮಾರ್ನಿಂಗ್ ಇನ್ ದ ಸ್ಕೂಲ್ ಗ್ರೌಂಡ್ ಆಲ್ ಚಿಲ್ಡ್ರನ್ ವರ್ ರನ್ನಿಂಗ್ ಹಿಯರ್ ಅಂಡ್ ದೇರ್ ವಿತ್ ಎಕ್ಸೈಟ್ಮೆಂಟ್ ಅಂಡ್ ಹ್ಯಾಪಿನೆಸ್ ದ ಹೆಡ್ ಮಾಸ್ಟರ್ ಕಾಲ್ಡ್ ಚಿಲ್ಡ್ರನ್ ಅಂಡ್ ಟೋಲ್ಡ್ ಮುಖ್ಯ ಶಿಕ್ಷಕರು ಮಕ್ಕಳೇ ಈ ದಿನದ ವಿಶೇಷ ನಿಮಗೆ ಈಗಾಗಲೇ ತಿಳಿದಿದೆಯಲ್ಲವೇ ದ ದ ಹೆಡ್ ಮಾಸ್ಟರ್ ತಿಳಿದೆಯಲ್ಲವೇ ಚಿಲ್ಡ್ರನ್ ಯು ನೋ ಟುಡೇ ಸ್ಪೆಷಾಲಿಟಿ ಮಕ್ಕಳು ಒಟ್ಟಾಗಿ ಹೌದು ಗುರುಗಳೇ ಹೌದು ಇಂದು ಮಹಿಳಾ ದಿನಾಚರಣೆ ಎಂದು ನಿನ್ನೆ ನೀವೇ ಹೇಳಿದ್ದೀರಲ್ಲ ದ ಚಿಲ್ಡ್ರನ್ ಆಫ್ ದಮ್ ಟುಗೆದರ್ ಕೇಮ್ ಅಂಡ್ ಎಸ್ ಮಾಸ್ಟರ್ ವಿ ನೋ ಎಸ್ಟರ್ಕ್ಷಕಿ ಮಕ್ಕಳೇ ಇಂದು ಆಗಬೇಕಾದ ಕೆಲಸದ ಬಗ್ಗೆ ನಿನ್ನೆಯೇ ನಿಮಗೆ ತಿಳಿಸಿದ್ದೆ ಅದರಂತೆ ನೀವೆಲ್ಲ ಕಾರ್ಯ ನಿರ್ವಹಿಸಿದ್ದೀರಿ ಅಲ್ಲವೇ ದೀಚರ್ ಆಸ್ ಚಿಲ್ಡ್ರನ್ ಎಸ್ಟರ್ಡೇ ಇಟ್ಸ್ ಐ ಹ್ಯಾಡ್ ಟೋಲ್ಡ್ ಯು ಸೋ ಮೆನಿ ವರ್ಕ್ ಟು ಬಿ ಡನ್ ಹ್ಯಾವ್ ಯು ಕ್ಯಾರಿ ಆಲ್ ದೋಸ್ ವರ್ಕ್ ಮಕ್ಕಳು ಹೌದು ಮೇಡಂ ನೀವು ಹೇಳಿದಂತೆ ಶಾಲಾ ಆವರಣ ಸ್ವಚ್ಛ ಮಾಡಿದ್ದೇವೆ ತಳಿರು ತೋರಣ ಕಟ್ಟಿ ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದ್ದೇವೆ ಚಿಲ್ಡ್ರನ್ ಟೋಲ್ ಎಸ್ ಮೇಡಂ ವಿ ಹ್ಯಾವ್ ಕ್ಲೀನ್ ದ ಎಂಟೈರ್ ಸ್ಕೂಲ್ ಪ್ರಿಮಿಸಸ್ ಯು ಅಂಡ್ ವಿ ದಿ ಗಾರ್ಲ್ಯಾಂಡ್ಸ್ ಫಾರ್ ಅವರ್ ಸ್ಕೂಲ್ ಅಂಡ್ ವಿ புலாண்ட்ஸ் டூட்டோஸ் ஆஃப் மெனி லேடீஸ் அவர் கண்டிப்பா நான் நிறைய அதினா மாஸ்டர் சோ லெட்ஸ் ஆன் லெட்ஸ் வெல் மக்களெல்லாம் ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಬಂದು ಆಸೀನರಾದರು ಐದನೆಯ ತರಗತಿ ವಿದ್ಯಾರ್ಥಿ ಶೇಖರ್ ಕಾರ್ಯಕ್ರಮ ನಿರೂಪಣೆ ಮಾಡಿದನು ಸಭೆಗೆ ಆಗಮಿಸಿದ ಅತಿಥಿಗಳಿಗೆ ತಮ್ಮ ತಮ್ಮ ಆಸನಗಳಲ್ಲಿ ಕುಳಿತುಕೊಳ್ಳಲು ವಿನಂತಿಸಿದನು ನಾಲ್ಕನೆಯ ತರಗತಿ ವಿದ್ಯಾರ್ಥಿನಿಯರಾದ ಕುಸುಮ ಮತ್ತು ಮೇರಿ ಪ್ರಾರ್ಥನೆ ಮಾಡಿದರು ಆಲ್ ಚಿಲ್ಡ್ರನ್ ಕೇಮ್ ಅಂಡ್ ದ ಪ್ಲೇಸ್ ವೈರ್ ದ ಪ್ರೋಗ್ರಾಮ್ ಇಸ್ Student from fifth standard shaker he started anchoring the program he requested the guests to be seated in their places and Kusuma and Mary who are the students from fourth standard they gave the invocation song kariya kramadhali bhagavai siddha ganyarannu sumati svagati lo sumati gave the welcome speech she ವೆಲ್ಕಮ್ ಟು ಆಲ್ ದಿಐ ಕಮ್ ಫಾರ್ ದಿ ಪ್ರೋಗ್ರಾಮ್ ಮುಖ್ಯ ಶಿಕ್ಷಕರು ಪ್ರಾಸ್ತಾವಿಕವಾಗಿ ಈ ದಿನದ ಮಹತ್ವವನ್ನು ಸಭೆಗೆ ತಿಳಿಸಿದರು ಹೆಡ್ ಮಾಸ್ಟರ್ ಎಕ್ಸ್ಪ್ಲೈನ್ ಇಂಪಾರ್ಟೆನ್ಸ್ ಆಫ್ ದ ವುಮೆನ್ಸ್ ಡೇ ಟು ಎವ್ರಿ ವನ್ ಎಸ್ ಡಿ ಎಂಸಿ ಅಧ್ಯಕ್ಷರಾದ ಶ್ರೀಮತಿ ಮಹಾಲಕ್ಷ್ಮಿಯವರು ಮಹಿಳಾ ದಿನಾಚರಣೆ ಕುರಿತು ಮಾತನಾಡಲು ಪ್ರಾರಂಭಿಸಿದರು ಎಸ್ ಡಿಎಂಸಿ ಮೀನ್ಸ್ ಸ್ಕೂಲ್ ಅಂಡ್ ಪ್ರೆಸಿಡೆಂಟ್ ಆಫ್ ದಿಸ್ ಕಮಿಟಿ ಶ್ರೀಮತಿ ಮಹಾಲಕ್ಷ್ಮಿ ಪ್ರೋಗ್ರಾಮ್ ಶಿ ಸ್ಟಾರ್ಟ್ ಸ್ಪೀಕಿಂಗ್ ಅಬೌಟ್ ದ ಇಂಪಾರ್ಟೆನ್ಸ್ ಆಫ್ ಡೇ ಮಕ್ಕಳೇ ಸಾವಿರದ ಎಂಟುನೂರ ಐವತ್ತೇಳರ ಮಾರ್ಚ್ ಎಂಟರಂದು ನ್ಯೂಯಾರ್ಕ್ನಲ್ಲಿ ಗಾರ್ಮೆಂಟ್ಸ್ ಕಾರ್ಮಿಕರು ಮಾಡಿದ ಹೋರಾಟದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಜಾರಿಗೆ ಬಂದಿತ್ತು ಒಂಬೈನೂರ ರವರೆಗೆ ಎಂಬತ್ತೈದರವರೆಗೆ ಸಂಸ್ಥೆಯ ಕರೆಯಂತೆ ಮಹಿಳೆಯರ ವಿರುದ್ಧ ನಡೆಯುವ ಎಲ್ಲಾ ಬಗೆಯ ಅಸಮಾನತೆಗಳನ್ನು ತೊಡೆದು ಹಾಕಲು ಮಹಿಳಾ ದಶಕದ ಆಚರಣೆಯನ್ನು ಘೋಷಿಸಲಾಯಿತು ಇಂದು ಹೆಣ್ಣು ಮಕ್ಕಳಿಗೆ ವಿವಿಧ ಕ್ಷೇತ್ರಗಳಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಕಲ್ಪಿಸಲಾಗಿದೆ ಸೋ ಇನ್ ಏಟೀನ್ ಫಿಫ್ಟಿ ಸೆವೆನ್ ಮಾರ್ಚ್ ಏ Was a revolution in New York. The garments people, the laborers who were working in garment industry, they had a revolution, they had a fight. Uh, because of that revolution, this International Women's Day was came into practice. And Vishmasamstate uh, means UN, United Nations. United Nations had uh, given a call to celebrate from 1975 to 85, it has dashaka that means women's decade to be celebrated throughout the world. This was this agenda was only to fight back or to eradicate the differentiation between the genders. ವಿಮೆನ್ಸಿಯೇಷನ್ ಸೊ ವಿಮೆನ್ ಶುಡ್ ಈಕ್ವಲಿ ಟುಮೂರ್ ಹೆಣ್ಣು ಮಕ್ಕಳಿಗೆ ವಿವಿಧ ಕ್ಷೇತ್ರಗಳಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಕಲ್ಪಿಸಬೇಕಾಗಿದೆ ಸೊ ಮೋರ್ ಅಂಡ್ ಮೋರ್ ಆಪರ್ಚುನಿಟೀಸ್ ಟು ಬಿ ಗಿವೆನ್ ಇನ್ ದರೆಂಟ್ ಸೆಕ್ಟರ್ಸ್ ವರ್ಕ್ ಹೆಣ್ಣನ್ನು ಕಲಿತಾರೆ ಶಾಲೆಯಂದು ತೆರೆದಂತೆ ಎಂಬ ನಾಣುಡಿ ಇದೆ There is a proverb, if a lady learns, it is like opening a school. Henno aadarsha samajadha nirmanakkaagi hagaleralo samisattaale. Aadarsha samajadha, aadarsha means ideal. So in building a healthy and an ideal society, a lady plays an important role. She works very hard day and night. ಮಕ್ಕಳ ಪಾಲನೆ ಪೋಷಣೆಯಿಂದ ಹಿಡಿದು ಅಂತರರಾಷ್ಟ್ರೀಯ ಮಟ್ಟದವರೆಗೂ ಹಲವು ಸಾಧನೆಗಳನ್ನು ಮಾಡಿದ್ದಾರೆ ಲೇಡಿ ಈಸ್ ಕೇಪಬಲ್ ಆಫ್ ಅಚೀವಿಂಗ್ ಸೋ ಮೆನಿಂಗ್ ಶಿ ಕ್ಯಾನ್ ಟೇಕ್ ಕೇರ್ ಆಫ್ ದ ಸ್ಮಾಲ್ ಕೇಜ್ ಇಂಟರ್ ನ್ಯಾಷನಲ್ ಲೆವೆಲ್ ಶಿ ಏಬಲ್ ಟು ಅಚೀವ್ ನಮ್ಮ ನಾಡಿನಲ್ಲಿ ಒನಕೆ ಓಬವ್ವ ಕಿತ್ತೂರು ರಾಣಿ ಚೆನ್ನಮ್ಮ ರಾಣಿ ಅಬ್ಬಕ್ಕ ಬೆಳವಡಿ ಮಲ್ಲಮ್ಮ ಮುಂತಾದ ಅನೇಕ ವೀರನಾರಿಯರ ಹೆಸರು ಅಜರಾಮರವಾಗಿವೆ ಈ ಸಂದರ್ಭದಲ್ಲಿ ಒನಕೆ ಓಬವ್ವಳ ಬಗ್ಗೆ ಕಿರು ಪರಿಚಯ ಮಾಡಿಕೊಳ್ಳೋಣ ಇನ್ ಅವರ್ ವಿ ಆರ್ ಹ್ಯಾವಿಂಗ್ ಸೋ ಮೆನಿ ಬ್ರೇವ್ ಲೇಡೀಸ್ ಇನ್ ದಟ್ ಟೇಕ್ ಫ್ಯೂ ನೇಮ್ಸ್ ಒನಕೆ ಓಬವ್ವ ಕಿತ್ತೂರ ರಾಣಿ ಚೆನ್ನಮ್ಮ ರಾಣಿ ಅಬ್ಬಕ್ಕ ಬೆಳವಣಿ ಮಲ್ಲಮ್ಮ ಲೇಡೀಸ್ ಆರ್ ವೆರಿ ಬ್ರೇವ್ ಟುಡೇ ಲೆಟಸ್ ಲರ್ನ್ ಎಬೌಟ್ ಒನಕೆ ಓಬವ್ವ ಹಿಂದೆ ಚಿತ್ರದುರ್ಗವನ್ನು ಮದಕರಿ ನಾಯಕ ಪಾಳೆಗಾರನು ಆಳುತ್ತಿದ್ದನು ಒಮ್ಮೆ ದುರ್ಗದ ಕೋಟೆಗೆ ಹೈದರಾಲಿ ಸೈನಿಕರು ಮುತ್ತಿಗೆ ಹಾಕಿದರು ಹೈದರ್ ಹೈದರಾಲಿ ಸೈನಿಕರು ಕೊಳದ ಸಮೀಪ ಇದ್ದ ಕಳ್ಳಗಿಂಡಿಯ ಮೂಲಕ ಕೋಟೆಯನ್ನು ಪ್ರವೇಶಿಸಲು ಹೊಂಚು ಹಾಕಿದ್ದರು ಆ ಕಳ್ಳಗಿಂಡಿಯ ಮೂಲಕ ಒಬ್ಬೊಬ್ಬರೇ ಕೋಟೆಯ ಒಳಗೆ ಹೋಗಲು ಸಿದ್ಧರಾದರು ಯು ಮಸ್ಟ್ ಬಿ ಸ್ಟೋರಿ ಆಫ್ ದಿಸ್ ಒನಕೆ ಓಬವ್ವ ಏನು ದೇರ್ ಈಸ್ ಎ ಫೋರ್ಟ್ ಇನ್ ಚಿತ್ರದುರ್ಗ ದೋಸ್ ಡೇಸ್ ಮದಕರಿ ನಾಯಕ ವಾಸ್ ಟೇಕಿಂಗ್ ಕೇರ್ ಆಫ್ ಹಿ ವಾಸ್ ಟೇಕಿಂಗ್ ಕೇರ್ ಆಫ್ ದಟ್ ಫೋರ್ ವಾಸ್ ಸೈನಿಕರು ಕೊಳದ ಸಮೀಪ ಇದ್ದ ಕಳ್ಳ ಗಿಂಡಿಯ ಮೂಲಕ ಕೋಟೆಯನ್ನು ಪ್ರವೇಶಿಸಲು ಹೊಂಚು ಹಾಕಿದ್ದರು ದೇವರ್ ನಾಟ್ ಏಬಲ್ ಟು ಎಂಟರ್ ದ ಫೋರ್ಟ್ ದಂಡ್ ದೇರ್ ವಾಸ್ ಅ ವೆರಿ ಸ್ಮಾಲ್ ಹೋಲ್ In that fort near that pond, she comes to take water and she sees that, and also she hears some whispering noise somebody has entered our she our fort. She saw that one by one the soldiers are entering inside the fort. ಕೋಟೆಯ ಒಬ್ಬ ಕಾವಲುಗಾರನ ಹೆಂಡತಿ ಶಿ ವಾಸ್ ವೈಫ್ ಆಫ್ ಅ ಸೆಕ್ಯೂರಿಟಿ ಪರ್ಸನ್ ಫಾರ್ ದಟ್ ಫೋರ್ಟ್ ಆಕೆ ತಣ್ಣೀರು ಕೊಳದ ಹತ್ತಿರ ನೀರು ತರಲು ಕೊಡವನ್ನು ಹಿಡಿದು ಬಂದಳು ಶಿವ್ ಅಂಡ್ ಕೇಮ್ ಟು ಕಲೆಕ್ಟ್ ವಾಟರ್ ಆಗ ಕಳ್ಳ ದಿಂಡಿಯ ಹತ್ತಿರ ಪಿಸಗುಟ್ಟುವ ಧ್ವನಿ ಕೇಳಿಸಿತು ಶಿ ಹರ್ಡ್ ದಿಸ್ಪರಿಂಗ್ ನೋಯ್ ಶತ್ರು ಸೈನಿಕರು ಕೋಟೆಯೊಳಗೆ ನುಸುಳಲು ಹವಣಿಸುತ್ತಿದ್ದಾರೆ ದ ಎನಿಮಿ ಸೋಲ್ಜರ್ಸ್ ಆರ್ ಟ್ರೈಯಿಂಗ್ ಟು ಎಂಟರ್ ಇನ್ ಸೈಡ್ ದ ಫೋರ್ಟ್ ಇದನ್ನು ಅರಿತ ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಒನಕೆಯನ್ನು ತಂದಳು ಶಿ ಜಸ್ಟ್ ವೆಂಟ್ ಬ್ಯಾಕ್ ಅಂಡ್ ಶಿ ಬ್ರೋಟ್ ಅ ಲಾಂಗ್ ವುಡನ್ ಪೆಸಲ್ ಒನಕೆ ಮೀನ್ಸ್ ದಟ್ ಲಾಂಗ್ ವುಡನ್ ಪೆಸಲ್ ವಿಚ್ ಇಸ್ ಯೂಸ್ ಟು ಪೌಡರ್ ದ ಗ್ರೇನ್ಸ್ ಕೈಯಲ್ಲಿ ಒನಕೆ ಹಿಡಿದು ಆ ಕಳ್ಳಗಿಂಡಿಯ ಮಗ್ಗುಲಿಗೆ ನಿಂತುಕೊಂಡಳು ಕ್ಯಾಚ್ ದಾಟ್ Long wooden puzzle in her hand and stand just next to the that small hole where the soldiers were entering inside the fort. She just hit, she tried to hit the soldiers very hardly on their head and she tried to kill them. She was able to kill hundreds of soldiers. ಆಗ ಮದಕರಿ ನಾಯಕನು ದಂಡಿನೊಡನೆ ಆ ಸ್ಥಳಕ್ಕೆ ಬಂದನು ಮದಕರಿ ನಾಯಕ ದ ಪ್ಲೇಸ್ ಅಂಡ್ ಹಿ ಓಬವ್ವಳ ಸಾಹಸಕ್ಕೆ ಬೆರಗಾದನು ಹಿ ವಾಸ್ ಶಾಕ್ ಟು ಸಿ ದ ದಾಸ್ ಬ್ರೇವರಿ ದುರ್ಗವನ್ನು ರಕ್ಷಿಸಿದ ಓಬವ್ವಳನ್ನು ಕೊಂಡಾಡಿದನು ಅಂಡ್ ಹಿ ಎಪ್ರಿಶಿಯೇಟೆಡ್ ಫಾರ್ ಪ್ರೊಟೆಕ್ಟೆಡ್ ದಿ ದುರ್ಗಾ ಒನಕೆ ಓಬವ್ವಳನ್ನು ಕನ್ನಡ ನಾಡಿನ ಜನರು ಮರೆಯುವಂತಿಲ್ಲ ಕನ್ನಡ ಪೀಪಲ್ ಕೆನ್ ನಾಟ್ ಫರ್ಗೆಟ್ ಒನಕೆ ಓಬವ್ವ ಆಕೆಯ ಸಾಹಸದಿಂದ ಯುದ್ಧದಲ್ಲಿ ದುರ್ಗಕ್ಕೆ ಜಯ ಲಭಿಸಿತು ಸೊ ಚಿತ್ರದುರ್ಗ ವಾಸ್ ಈಬಲ್ ಟು ಗೆಟ್ ವಿಕ್ಟೊರಿ ಇನ್ ದ ವಾರ್ ಬಿಕಾಸ್ ಆಫ್ ದಿಸ್ ಬ್ರೇವ್ ಲೇಡಿ ಹೀಗೆ ಅನೇಕ ಮಹಿಳೆಯರು ತಮ್ಮ ಪ್ರಾಣದ ಹಂಗನ್ನು ತೊರೆದು ಸಾಧನೆಗೈದಿರೋರು There are so many ladies they have uh, fought without caring their lives just for the sake of their motherland. Even we will remember these ladies and take it as the role model for our life and we will li live for our. கண்ட்ரீ சேக் குட்ஜன் ஆலசியில் மைமரைத்தோ ஆல்ட்ரன் டூ திஸ் வித்தினி ஃபாத்தி மாவட்டம் ಫಾತಿಮಾ ಗೇವ್ ಓಟ್ ಆಫ್ ಥ್ಯಾಂಕ್ಸ್ ಕಾರ್ಯಕ್ರಮ ರಾಷ್ಟ್ರಗೀತೆಯೊಂದಿಗೆ ಗೀತೆಯೊಂದಿಗೆ ಮುಕ್ತಾಯವಾಯಿತು ಸೊ ದಂಟರ್ ಪ್ರೋಗ್ರಾಮ್ ವೆರಿ ನೈಸ್ಲಿ ವಿತ್ ನ್ಯಾಷನಲ್ ಆಂಥ ಎಸ್ ಡಿ ಎಂ ಸಿ ಅವರ ಸಹಕಾರದಿಂದ ಎಲ್ಲರಿಗೂ ಸಿಹಿ ಹಂಚಲಾಯಿತು ಸೊ ಎಸ್ ಡಿಸ್ಟ್ರಿಬ್ಯೂಟೆಡ್ ಸ್ವೀಟ್ಸ್ ಟು ಆಲ್ ದ ಚಿಲ್ಡ್ರನ್ ಸೊ ಲೆಟ್ಸ್ ರೀಡ್ ಸಮ್ ಆಫ್ ದಿ ವರ್ಡ್ಸ್ ಚಿಲ್ಡ್ರನ್ ಪದಗಳ ಅರ್ಥ ಸಂಭ್ರಮ ನಡಗರ ಉತ್ಸಾಹ ಎಕ್ಸೈಟ್ಮೆಂಟ್ ಹ್ಯಾಪಿನೆಸ್ ಕಾರ್ಯ ಕೆಲಸ ಕಾರ್ಯಕ ವರ್ಕ್ ಆರ್ ಜಾಬ್ ಸಿಂಗರಿಸು ಅಲಂಕರಿಸು ಅಲಂಕಾರ ಮಾಡು ಟು ಡೆಕೊರೇಟ್ ನೀರೂಪಣೆ ವಿವರಿಸು ಎಕ್ಸ್ಪ್ಲೈನ್ ಆರ್ ಆಂಕರಿಂಗ್ ಗಣ್ಯ ಮನ್ನಣೆಗೆ ತಕ್ಕ ಪ್ರಮುಖ ಇಂಪಾರ್ಟೆಂಟ್ ಪೋಷಣೆ ರಕ್ಷಣೆ ಪಾಲನೆ ನರ್ಸಿಂಗ್ ಆರ್ ನರಿಶಿಂಗ್ ನಿದರ್ಶನ ಉದಾಹರಣೆ ದೃಷ್ಟಾಂತ ಎಕ್ಸಾಂಪಲ್ ಸಂದರ್ಭ ಸಮಯ ವೇಳೆ ಕಾಲ ಫೈನ್ ಮುತ್ತಿಗೆ ಎರಗು ಆಕ್ರಮಿಸು ಅಟ್ಯಾಕ್ ಪಿಸುಗುಟ್ಟು ಮೆಲ್ಲನೆ ಮಾತು ವಿಸ್ಪರಿಂಗ್ ನಾಯ್ಸ್ ಶತ್ರು ಹಗೆ ವೈರಿ ಅಪೋನೆಂಟ್ ಹವಣಿಸು ಅಣಿಯಾಗು ಸಿದ್ಧವಾಗು ಟು ಗೆಟ್ ರೆಡಿ ದಂಡು ಸೈನ್ಯ ಗುಂಪು ಪಡೆ ಆರ್ಮಿ ಪಾಲಿಸು ಅನುಸರಿಸು ಆಚರಿಸು ಟು ಫಾಲೋ ಉತ್ಸಾಹ ಹುರುಪು ಆಸಕ್ತಿ ಎಕ್ಸೈಟ್ಮೆಂಟ್ ಒಂದನೆ ನಮಸ್ಕಾರ ನಮನ ಮುಕ್ತಾಯ ಕೊನೆ ಅಂತ್ಯ ಎಂಡ್ ಸಹಕಾರ ಸಹಾಯ ನೆರವು ಹೆಲ್ಪ್ ತಳಿರು ತೋರಣ ಚಿಗುರೆಲೆಗಳ ಮಾಲೆ ಗಾರ್ಲೆಂಡ್ ಆಫ್ ದಿ ಟೆಂಡರ್ ಲೀವ್ಸ್ ಹೊಂಚು ಹಾಕು ಅಡಗಿಕೊಂಡು ಕಾಯುವುದು ಟು ಹೈಡ್ ಅಂಡ್ ವೇಟ್ ಪರಂಪರೆ ಸಂಪ್ರದಾಯ ಅನುಚಾನವಾಗಿ ಬಂದಿರುವುದು ಟ್ರಡಿಷನ್ ಎಸ್ಡಿಎಂಸಿ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಐ ವಾಸ್ ಟಾಕಿಂಗ್ ಸ್ಕೂಲ್ ಅಂಡ್ ಅತಿಥಿ ಆಮಂತ್ರಣವನ್ನು ಪಡೆದು ಅಥವಾ ಮನೆಗೆ ಬಂದ ವ್ಯಕ್ತಿ ಗೆಸ್ಟ್ ಆಸನ ಕುಳಿತುಕೊಳ್ಳಲು ಉಪಯೋಗಿಸುವ ಪೀಠ ಸೀಟ್ಸ್ ಕೊಡ ಮಣ್ಣು ಅಥವಾ ಲೋಹದಿಂದ ಮಾಡಿದ ಬಾಯಿ ಕಿರಿದಾದ ಪಾತ್ರೆ ಪಾಟ್ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು ಯಾವಾಗ ಪ್ರಾರಂಭಿಸಲಾಯಿತು ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು ಸಾವಿರದ ಎಂಟುನೂರ ಐವತ್ತೇಳರ ಮಾರ್ಚ್ ಎಂಟರಂದು ಪ್ರಾರಂಭಿಸಲಾಯಿತು ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಯಾರು ಒನಕೆ ಓಬವ್ವ ಕಿತ್ತೂರ ರಾಣಿ ಚೆನ್ನಮ್ಮ ರಾಣಿ ಅಬ್ಬಕ್ಕ ಮತ್ತು ಬೆಳವಡಿ ಮಲ್ಲಮ್ಮ ಇವರು ನಮ್ಮ ನಾಡಿನ ಪ್ರಸಿದ್ಧರಾದ ಮಹಿಳೆಯರು ಒನಕೆ ಓಬವ್ವಳನ್ನು ಕುರಿತು ಮಾತನಾಡಿದವರು ಯಾರು ಎಸ್‌ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಮಹಾಲಕ್ಷ್ಮಿಯವರು ಒನಕೆ ಓಬವ್ವಳನ್ನು ಕುರಿತು ಮಾತನಾಡಿದರು ಈ ವಾಕ್ಯಗಳನ್ನು ಗಮನಿಸಿ ಸರಿ ಅಥವಾ ತಪ್ಪು ಗುರುತಿಸಿ ತಪ್ಪಿದ್ದರೆ ಸರಿಪಡಿಸಿ ಬರೆಯಿರಿ ಸಂಭ್ರಮದಿಂದ ತೇಲಾಡುತ್ತಿದ್ದರು ತಪ್ಪು ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು ತಪ್ಪು ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು ತಪ್ಪು ಮಕ್ಕಳೆಲ್ಲರೂ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಬಂದು ಆಸೀನರಾದರು ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಕೊಡಲೆಯನ್ನು ತಂದಳು ತಪ್ಪು ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಒನಕೆಯನ್ನು ತಂದಳು ಈ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದ ಬರೆದು ವಾಕ್ಯವನ್ನು ಪೂರ್ಣಗೊಳಿಸಿರಿ ಯು ಹ್ಯಾವ್ ಟು ಕಂಪ್ಲೀಟ್ ದ ಫಾಲೋಯಿಂಗ್ ಪ್ರಾವರ್ಟ್ಸ್ ಚಿಲ್ಡ್ರನ್ ಹೆಣ್ಣೊಂದು ಕಲಿತರೆ ಡ್ಯಾಶ್ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ತೊಟ್ಟಿಲು ತೂಗುವ ಕೈ ಡ್ಯಾಶ್ ತೊಟ್ಟಿಲು ತೂಗುವ ಕೈ ದೇಶವನ್ನು ಆಳಿತು ಓಬವ್ವ ಒಬ್ಬ ಕಾವಲುಗಾರನ ಡ್ಯಾಶ್ ಓಬವ್ವ ಒಬ್ಬ ಕಾವಲುಗಾರನ ಹೆಂಡತಿ ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ ರೈಟ್ ರೈತ ಆಪೋಸಿಟ್ ವರ್ಡ್ಸ್ ಹಗಲು ಇರುಳು ಹಿಂದೆ ಮುಂದೆ ಜಯ ಅಪಜಯ ಒಳಗೆ ಹೊರಗೆ ಕೊಟ್ಟಿರುವ ಪದಗಳಿಗೆ ಸ್ತ್ರೀ ರೂಪ ಬರೆಯಿರಿ ಟು ಚೇಂಜ್ ಜೆಂಡರ್ಸ್ ಯು ಹು ಜೆಂಡರ್ಸ್ ಫಾರ್ ದ ಫಾಲೋಯಿಂಗ್ ವಿದ್ಯಾರ್ಥಿ ವಿದ್ಯಾರ್ಥಿನಿ ಗಂಡು ಹೆಣ್ಣು ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷೆ ಗಂಡ ಹೆಂಡತಿ ಮಾದರಿಯಂತೆ ಬರೆಯಿರಿ ಮಾದರಿ ಮರ ಮರಗಳು ದಿಸ್ ಇಸ್ ಆಕ್ಚುಲಿ ಚೇಂಜಿಂಗ್ ದ ನಂಬರ್ಸ್ ಸಿಂಗ್ಯುಲರ್ ಟು ಫ್ಲೋರಲ್ ಅಂಗಡಿ ಅಂಗಡಿಗಳು ಚಿತ್ರ ಚಿತ್ರಗಳು ಶಾಲೆ ಶಾಲೆಗಳು ಪ್ರಜೆ ಪ್ರಜೆಗಳು ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ ಆಡ್ಮೆ ಔಟ್ ದ ವರ್ಡ್ ವಿಚ್ ಡಸ್ ನಾಟ್ ಬಿಲಾಂಗ್ ಟು ದ ಗ್ರೂಪ್ ಮಹಿಳೆ ಹೆಣ್ಣು ಹೆಂಗಸು ಇಳೆ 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 ಮೀನ್ಸ್ ಭೂಮಿ ಆಸನ ಪೀಠ ಗದ್ದುಗೆ ಕಿರೀಟ ಕಿರೀಟ ಬೀಬಿ ಬೆಳವಡಿ ಮಲ್ಲಮ್ಮ ಒನಕೆ ಓಬವ್ವ ರಾಣಿ ಚೆನ್ನಮ್ಮ ಬೀಬಿ ಜಯಾ ವಿಜಯಾ ಭಯ ಯಶಸ್ಸು ಭಯ ಸೊ ಚಿಲ್ಡ್ರನ್ ದಿಸ್ ಕಂಪ್ಲೀಟ್ಸ್ ದಿಸ್ ಲೆಸನ್ ಪ್ರಾಕ್ಟೀಸ್ ಆಲ್ ದಿಸ್ ಅಂಡ್ ಲೆಟ್ ಇಸ್ ಮೀಟ್ ಇನ್ ಅವರ್ ನೆಕ್ಸ್ಟ್ ಕ್ಲಾಸ್ ಇಲ್ಲಿಗೆ ಈ ಪಾಠ ಮುಗ್ದಿದೆ ಮತ್ತೆ ಮುಂದಿನ ತರಗತಿನಲ್ಲಿ ಭೇಟಿ ಮಾಡೋಣ ಮಕ್ಳೆ ಇದನ್ನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ ಥ್ಯಾಂಕ್ ಯು ಚಿಲ್ಡ್ರನ್ ಧನ್ಯವಾದ ಮಕ್ಕಳೇ